ನಮಸ್ಕಾರ ಫ್ರೆಂಡ್ಸ್, ಹೈದರಾಬಾದ್ ಪಣಜಿ ಎಕನಾಮಿಕ್ ಕಾರಿಡಾರ್ನಲ್ಲಿ ಬರುವ ಬೆಳಗಾವಿ ರಾಯಚೂರು ಪಥಗಳ ಹೆದ್ದಾರಿಯಾಗಿ ಕನ್ವರ್ಟ್ ಮಾಡ್ತಾರೆ ಅಂತ ಹೇಳಿದ್ದೆ.
ನಾಲ್ಕು ಹೆದ್ದಾರಿಯನ್ನು
ಅದೇ ಹೆದ್ದಾರಿನ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ತಿಳ್ಕೊಳ್ಳೋಣ. ಇನ್ನಷ್ಟು.
ಸದ್ಯಕ್ಕೆ ಬೆಳಗಾವಿಯಿಂದ ರಾಯಚೂರಿಗೆ ಬಾಗಲಕೋಟೆ, ಹುನಗುಂದ, ಲಿಂಗಸಗೂರು ಮಾರ್ಗವಾಗಿ ಹೋಗಬೇಕು. ಇದು ಸುಮಾರು 350 ಕಿಲೋಮೀಟರ್ ಆಗುತ್ತೆ. ಇದೇ ಹೆದ್ದಾರಿಗೆ ಪ್ಯಾರಲಲ್ ಆಗಿ ಒಂದು ಹೊಸ ರಾಷ್ಟ್ರೀಯ ಹೆದ್ದಾರಿಯನ್ನು ನಿರ್ಮಾಣ ಮಾಡಲು ಪ್ರಾಧಿಕಾರ ನಿರ್ಧಾರ ಮಾಡಿದೆ. ಈ ಹೊಸ ರಾಷ್ಟ್ರೀಯ ಹೆದ್ದಾರಿಯು ಈ ಎರಡು ನಗರಗಳ ನಡುವಿನ ದೂರವನ್ನು ಕಡಿಮೆ ಮಾಡಿ ಪ್ರಯಾಣ ಸಮಯವನ್ನು ರಿಡ್ಯೂಸ್ ಮಾಡಲಿದೆ. ಈ ಹೊಸ ಹೆದ್ದಾರಿಗೆ NH 748A ಎಂದು ಹೆಸರು ನೀಡಿದ್ದು, ಇದರ ಎಕ್ಸ್ಪೆಕ್ಟೆಡ್ ರೂಟ್ ಮ್ಯಾಪ್ ನೋಡಿದರೆ ಇದು ರಾಯಚೂರು ಹತ್ತಿರ ಶಕ್ತಿನಗರದಿಂದ ಶುರುವಾಗಿ ರಾಯಚೂರು ಹೊರವಲಯದ 7 ಮೈಲ್ ಕ್ರಾಸ್ ಹತ್ತಿರ ಈಗಿರುವ ರಾಜ್ಯ ಹೆದ್ದಾರಿಯನ್ನು ಸೇರುತ್ತೆ. ಮುಂದೆ ಕಲ್ಮಲ ಮಾರ್ಗವಾಗಿ ಸಿರವಾರ ಪಟ್ಟಣವನ್ನು ಬೈಪಾಸ್ ಮಾಡಿಕೊಂಡು ಹಿರೇಹಣಗಿ ಗ್ರಾಮದವರೆಗೆ ಸಾಗುತ್ತೆ. ಹಿರೇಹಣಗಿ ಗ್ರಾಮದಿಂದ ಲಿಂಗಸಗೂರು ಮಾರ್ಗವನ್ನು ಹಿಡಿಯದೆ ಸಂತೆಕಲ್ಲೂರು ಮಾರ್ಗದಲ್ಲಿ ಮುದ್ಗಲನ್ನು ತಲುಪುತ್ತೆ. ಮುದ್ಗಲ್ನ ಉತ್ತರ ಭಾಗದಲ್ಲಿ ಬೈಪಾಸನ್ನು ನಿರ್ಮಿಸಿ ಈಗಿರುವ ರಾಜ್ಯ ಹೆದ್ದಾರಿಯನ್ನು ಜಾಯಿನ್ ಆಗಿ ಹುನಗುಂದವರೆಗೂ ಸಾಗುತ್ತೆ. ಈ ಮುದ್ಗಲ್ ಮತ್ತು ಹುನಗುಂದ ಮಧ್ಯದ ಈ ಹೈವೇ ಪಕ್ಕದಲ್ಲಿ ಎರಡೂ ಕಡೆ ಸರ್ವೆ ಕಲ್ಲುಗಳನ್ನು ಹಾಕಿದ್ದು, ಅದು ಇದೇ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಿದ್ದು ಇರ್ಬೋದು ಅಂತ ಅನ್ಕೊಂತೀನಿ. ಈ ಭಾಗದವರಿದ್ದರೆ ಅದನ್ನು ಕಮೆಂಟ್ ಮಾಡಿ ಒಂಚೂರು ಕನ್ಫರ್ಮ್ ಮಾಡಿರಿ. ಇನ್ನು ಹುನಗುಂದದಿಂದ ಮುಂದೆ ಗುಳೇದಗುಡ್ಡ, ಕೇರೂರು, ಬಟ್ಕುರ್ಕಿ ಮಾರ್ಗದಲ್ಲಿ ಯರಗಟ್ಟಿಯ ದಕ್ಷಿಣಕ್ಕೆ ಹಾದು ಹೋಗುತ್ತೆ. ಮುಂದೆ ಮುರುಗೋಡ, ಇಂಚಲ, ಬಾವಿಹಾಳ, ಜಕ್ಕನಾಯಕನಕೊಪ್ಪ, ಚಂದನ ಹೊಸೂರು, ತಾರಿಹಾಳ ಮಾರ್ಗದಲ್ಲಿ ಚಲಿಸಿ ಈಗಿರುವ NH 48ಗೆ ಕನೆಕ್ಟ್ ಆಗ್ಬೋದು. ಈ ಹೊಸ ಮಾರ್ಗದಲ್ಲಿ ಬಾಗಲಕೋಟೆ ಮತ್ತು ಲಿಂಗಸೂರುಗಳು ಹೊರತಾಗಿವೆ. ಬೈಲಹೊಂಗಲದ ಹತ್ತಿರ ಇರುವ ಇಂಚಲ ಗ್ರಾಮದ ಹತ್ತಿರ ಇದು ಹಾದು ಹೋಗೋದ್ರಿಂದ ಬೈಲಹೊಂಗಲಕ್ಕೆ ಅನುಕೂಲವಾಗಲಿದೆ. ಮತ್ತು ಗುಳೇದಗುಡ್ಡ ಮತ್ತು ಕೇರೂರು ಪಟ್ಟಣಗಳು ಸಹ ಈ ಹೊಸ ಹೆದ್ದಾರಿಯಲ್ಲಿ ಸ್ಥಾನ ಪಡೆದಿವೆ. ಈ ಹೊಸ ಹೈವೇಯನ್ನು ಒಟ್ಟು 6 ಪ್ಯಾಕೇಜ್ಗಳಲ್ಲಿ ನಿರ್ಮಿಸಲು ನಿರ್ಧರಿಸಿದ್ದು, ಆಲ್ರೆಡಿ 2 ಪ್ಯಾಕೇಜ್ಗಳಿಗೆ ಟೆಂಡರ್ ಕರೆಯಲಾಗಿದೆ ಎಂಬ ಮಾಹಿತಿ ಇದೆ. ಈ ಹೊಸ ಹೆದ್ದಾರಿಯ ಉದ್ದ 325 ಕಿಲೋಮೀಟರ್ ಇರಲಿದ್ದು, ಪ್ರಯಾಣ ಸಮಯವನ್ನು ಸಾಕಷ್ಟು ತಗ್ಗಿಸಲಿದೆ. ಇದಿಷ್ಟು ಈ ಪ್ರಾಜೆಕ್ಟ್ನ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇಂತಹ ಇನ್ನಷ್ಟು ವಿಡಿಯೋ ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.